ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತ್ತಿರು ಹೂವಿನ ಹಾಗೆ ನಲಿಯುತ್ತಿರು ಎಂದಿಗೂ ಹೀಗೆ, ನಲಿಯುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತ್ತಿರು ಹೂವಿನ ಹಾಗೆ ನಲಿಯುತ್ತಲಿರು ಎಂದಿಗೂ ಹೀಗೆ, ನಲಿಯುತ್ತಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಓ ಅರಸುವೆನು ಪ್ರೀತಿಯಿಂದ ಸುಖವಾಗಿ ಬಾಳು, ಅರಸುವೆನು ಎಂದು ಪ್ರೀತಿಯಲಿಂದು ಸುಖವಾಗಿ ಬಾಳು. ಬದುಕಿನಲ್ಲಿ ಸಂತಸ ಸರ್ವ ಸವಿ ಮಾತ ಕೇಳು, ಕನಸಲ್ಲೂ ನೋಯದ ಹಾಗೆ ಎಂದಿಗೂ ಬಾಡದ ಹಾಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಓ ನಯನಗಳು ಹೀಗೆ ಎಂದು ಹೊಸ ನೋಟ ನೋಡಲಿ, ನಯನಗಳು ಹೀಗೆ ಎಂದು ಹೊಸ ನೋಟ ನೋಡಲಿ. ಮನಸ್ಸಿನಲ್ಲಿ ಸಂಭ್ರಮ ತುಂಬಿ ಹೊಸ ಗೀತೆ ಹಾಡಲಿ. ಧ್ರುವ ತಾರೆ ಮಿನುಗುವ ಹಾಗೆ ಈ ಬಾಳಲಿ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ಇಂಪಾದ ಗಾಳಿ ಬೀಸಲಿ, ತಂಪಾದ ರಾಗ ಹಾಡಲಿ. ಇಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತ್ತಿರು ಹೂವಿನ ಹಾಗೆ ನಲಿಯುತ್ತಲಿರು ಎಂದಿಗೂ ಹೀಗೆ.
ನಲಿಯುತ್ತಿರು ನನ್ನ ಮಲ್ಲಿಗೆ, ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ಸಾಂಗಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ. ನನ್ನ ರಾಗ ಹೆಂಗೋ ಕಷ್ಟಪಟ್ಟು ಟ್ರೈ ಮಾಡಿ ಹಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇನ್ನೂ ಚೆನ್ನಾಗಿ ಹಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನನ್ನ ಗಂಟಲು ಸ್ವಲ್ಪ ನಿಮಗೆ ಗೊತ್ತಿರೋ ಕಾರಣ, ಹುಷಾರಿಲ್ಲ ಕಾರಣ ಸ್ವಲ್ಪ ಗಂಟಲಲ್ಲಿ ವಾಯ್ಸ್ ಏರುಪೇರು ಆಗುತ್ತೆ. ಆದರೂ ಇಷ್ಟಪಟ್ಟು ಒಂದು ಸಾಂಗ್ ಹಾಡಬೇಕು ಅಂತ ಹಾಡ್ತಾ ಇದ್ದೀನಿ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you. ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟು ಎಲ್ಲ ನನಗೆ ತುಂಬಾ ಅವಶ್ಯಕತೆ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏನೇ ಒಂದು ತಪ್ಪು ಮಾಡಿದರೂ ಕ್ಷಮಿಸಿ, ಹೊಟ್ಟೆಗೆ ಹಾಕ್ಕೊಳ್ಳಿ, ನನ್ನ ಮುಂದೆ ಬೆಳೆಸಿ ಅಂತ ಕೇಳ್ಕೊತೀನಿ. Bye friends.